ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಗುಣದಾಳ ಗ್ರಾಮದಲ್ಲಿ ಕರ್ನಾಟಕ ಮಾದಿಗರ ಜನಸಂಘ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರ ಪದಗ್ರಹಣದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಈ ಗುಣದಾಳ ಗ್ರಾಮದ ಸುತ್ತಮುತ್ತಲಿನ ಹಿರಿಯರು, ಸಮಾಜದ ಮುಖಂಡರು, ಯುವಕರು ಮತ್ತು ಎಲ್ಲ ಮುಖಂಡರು, ರೈತರು, ಒಮ್ಮೆ ಮಾತಾಡ್ಬಿಡ್ತೀನಿ ರೀ, ಯಾಕಂದ್ರೆ ಹೇಳಕ್ಕೂ ಹೆಸರು ಬರುವುದಿಲ್ಲ. ಅದಕ್ಕಾಗಿ ಎಲ್ಲರಿಗೆ ಅಭಿನಂದಿಸಿ ಒಂದ ಎರಡ ಮಾತನ್ನ ಹೇಳ್ಬೇಕಾಗೈತಿ. ಅದನ್ನ ಅವಶ್ಯ ಆಗೈತಿ, ಅದು ಹೇಳಬೇಕು. ಏನು ಅವಶ್ಯ ಅಂತ ಹೇಳಿದ್ರೆ ಸದಾಶಿವ ಆಯೋಗ ಜಾರಿಗೆ ಆಗಬೇಕು, ಒಂದೇ ಅವಶ್ಯ ಮಾದಿಗರ ಬೇಡಿಕೆ ರಾಜ್ಯದ್ದಿದು. ಅದರ ಸದಾಶಿವ ಆಯೋಗದ ಸಲುವಾಗಿ ಸುಮಾರು ಇವತ್ತಿನಿಂದ 25ರಿಂದ 30 ವರ್ಷ ನಾವು ಹೋರಾಟ ಮಾಡ್ಕೋತ ಬಂದೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಇರಲಿ, JDS ಸರ್ಕಾರ ಇರಲಿ, 30 ವರ್ಷ ನಿಮಗೆ ಟೈಮ್ ಕೊಟ್ಟಿವಿ. ಅಲ್ಲಿವರೆಗೆ ನಮ್ಮನ್ನ ಗೋಳಾಡಿಸ್ಕೊಂಡು ಓಡಾಡಿಸ್ಕೊಂಡು ನಮ್ಮನ್ನ ಹೈರಾಣ ಮಾಡಿ 30 ವರ್ಷಕ್ಕೆ ಕಾಲು ಗಟ್ಟಕ್ಕೆ ತಂದು ನಿಂದಿರಿಸಿದ್ದೀರಿ. ಈಗ ಇವತ್ತಿನ ಸರ್ಕಾರಕ್ಕೆ ನಾವು ಟೈಮ್ ಕೊಡೋ ಸ್ಥಿತಿ ಒಳಗಿಲ್ಲ. ಈಗ ನೀವು ಟೈಮ್ ಬೇಡ ಹಂಗೂ ಇಲ್ಲ, ಟೈಮ್ ಎಲ್ಲನೂ ಮುಗಿದು ಹೋಗ್ಬಿಟ್ಟೈತಿ. ಈಗ ಬರೇ ಒಂದೇ ಒಂದು ಏನ್ ಮಾಡಬೇಕು ಅಂತಂದ್ರ ಸದಾಶಿವ ಆಯೋಗ ಜಾರಿ ಆಗ್ಬೇಕು, ಅಷ್ಟ ಆಯ್ತು. ನೀವು ಯಾವ ಸಮಿತಿ ಮಾಡ್ಬೇಕಂದ್ರಿ, ಸದಾಶಿವ ಆಯೋಗನು ಮಾಡಿದ್ರಿ. ಆಮೇಲೆ ಅದನ್ನ ಬೇಡ, ಅದನ್ನ ತಿರಸ್ಕಾರ ಮಾಡಿದ್ರಿ ಒಂದು ಸರ್ಕಾರ, ನಾಗಮೋಹನ್ ದಾಸ್ ಸರ್ಕಾರ ಅವರು ಆಯೋಗ ಮಾಡಿದಿರಿ. ನಾಗಮೋಹನ್ ದಾಸ ಸರ್ಕಾರ ಅಲ್ಲ, ನಾಗಮೋಹನ್ ದಾಸ್ ಆಯೋಗ ಮಾಡಿದಿರಿ. ನಾಗಮೋಹನ್ ದಾಸ್ ಆಯೋಗ ಎಷ್ಟು ಟೈಮ್ ತಗೋಬೇಕತ್ತು ಟೋಟಲ್ ಒಟ್ಟು ನೀವು ಹೇಳಿದ್ರಿ 3 ತಿಂಗಳು ಹೇಳಿದ್ರಿ. ಅದನ್ನು ಮೀರಿ ಸಾಕನ್ನಷ್ಟು ಟೈಮ್ ತಗೊಂಡಿದ್ದೀರಿ. ನಾಗಮೋಹನ್ ದಾಸ್ ಸರ್ಕಾರ ಕೂಡ ಇವತ್ತು ಸರ್ಕಾರಕ್ಕೆ ವರದಿ ಕೊಟ್ಟಾರ. ಇವತ್ತ ನೀವೇನಾದ್ರೂ ಹೇಳ್ಬೇಕಂತಂದ್ರೆ ಹೇಳುವಂತ ಸಮಯ ಇಲ್ಲ, ಹೇಳ್ಬೇಡ್ರಿ. ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡ್ರಿ. ನೀವ್ ಹೇಳಿದ್ರೆ ಇನ್ನು ನಾವು ಕೇಳೋ ಸ್ಥಿತಿ ಒಳಗಿಲ್ಲ. ಆದ್ರೆ ಏನ್ ಮಾಡ್ತೀರಿ ಅಂತ ಕೇಳ್ತಿರ್ಬೇಕು, ನೀವು ತಿಳ್ಕೊಂಡಿರ್ಬೇಕು. ಅದು ನಾವು ಮಾಡೋದು ನಿಮಗೆಲ್ಲ ಗೊತ್ತೈತಿ, ಇಡೀ ಜಗಕ್ಕೂ ಗೊತ್ತೈತಿ. ಅದು ಬೇಡ. ನಾನು ಇವತ್ತು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಬಹಳ ಜೋರಾಗಿ ನಿಮಗ ಒಂದು ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ನೀವು ಬಹಳ ಒಳ್ಳೆ ನಿರ್ಧಾರಕ್ಕೆ ಬಂದಿದ್ದೀರಿ, ಮಾಡ್ತೀರಿ ಅಂತ. ನಮ್ಮದು 60 ಲಕ್ಷ ಮಾದಿಗರು ನಿಮ್ಮ ಮ್ಯಾಲ ಭರವಸೆ ಇಟ್ಟಾರ. ನಾವು ಸದಾಶಿವ ಆಯೋಗ ಆಗೇ ಆಗ್ತತಿ, ನಾವು ಇದನ್ನ ಸದ್ಬಳಕೆ ನಾವು ಮಾಡ್ಕೋತೀವತ್ತ ಎಲ್ಲ ನಮ್ಮ ಜನ ಒಂದು ಕನಸು ಇಟ್ಕೊಂಡಾರ. ಇದಕ್ಕ ಈ ಕನಸಿಗೆ ಮಣ್ಣು ಹಾಕಲಾರ್ದ ಸ್ವಲ್ಪ ದಿವಸದಾಗ ಸದಾಶಿವ ಆಯೋಗ ವರದಿ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ನಾನು ಒಂದು ಜೋರಾಗಿ ಮನವಿ ಮಾಡ್ತೀನಿ, ಒತ್ತಾಯ ಮಾಡೋದಿಲ್ಲ. ಅದಕ್ಕಾಗಿ ಈ ಸಮಯ ನಾವು ಬಹಳ ಕಾದೀವಿ. ನಾವು ಅದನ್ನ ನೋಡೋ ಸಲುವಾಗಿ, ಅದನ್ನ ಆ ಜಾರಿಗೆ ಆಗೋ ಸಲುವಾಗಿ ನಾವು ಬಹಳ ಕಾಯಕತ್ತೀವಿ. ಅದನ್ನು ಮಾಡಬೇಕು. ಮತ್ತ 60 ಲಕ್ಷ ಮಾದಿಗರು, ಈ ಮಾದಿಗರನ್ನ ಬರೇ ನೀವು ಹೋಟಿಗಾಗಿ ಬಳಸ್ಕೋಬೇಡ್ರಿ. ಇವರ ಕಷ್ಟ ನಷ್ಟಗಳು ಏನದಾವ, ಇವರ ಪರಿಸ್ಥಿತಿ ಏನದಾವು, ಇವರಿಗೆ ನಾವು ಏನ್ ಮಾಡಬೇಕು ಅದನ್ನ ನೀವು ಇವತ್ತ ಯಾವ ಸರ್ಕಾರ ಇರಲಿ ಅದನ್ನ ಅಧ್ಯಯನ ಮಾಡಬೇಕು. ಈ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ನೀವು ವೇದಿಕೆ ಮೇಲಿದ್ದವರಾಗ್ಲಿ ಅಥವಾ ಕೆಳಗಿದ್ದವರಾಗ್ಲಿ, ನಾನು ರಾಜಕೀಯ ಮಾತಾಡಕತ್ತಿಲ್ಲ, ರಾಜಕೀಯ ಮಾತಾಡುವುದಿಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆದದ್ದನ್ನ ಪ್ರಸ್ತಾಪ ಮಾಡಬೇಕು. ನಾ ರಾಜ್ಯ ಅಧ್ಯಕ್ಷ, ಅದು ನನ್ನ ವಿಚಾರ. ಅಂದರೆ ಈ ವಿಜಯಪುರ ಜಿಲ್ಲೆಯಲ್ಲಿ, ವಿಜಯಪುರ ಜಿಲ್ಲಾದಾಗ ನಮ್ಮವರು ಒಬ್ಬರು ಮುತ್ಸದಿ ನಾಯಕರು, ಶ್ರೇಷ್ಠವಾದ ನಾಯಕರು. ಅವರು 1983ರಲ್ಲಿ ವಿಧಾನಸಭೆ ಸದಸ್ಯರಾಗಿ ಸನ್ಮಾನ್ಯ ಮಾಜಿ ದಿವಂಗತ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಸಾಹೇಬರೊಳಗ ವಿಧಾನಸಭೆಗೆ ಕಾಲಿಟ್ಟಂತ ವ್ಯಕ್ತಿ, ಒಮ್ಮೆಗೆ ಗೃಹ ಮಂತ್ರಿ ಆದವರು ರಮೇಶ್ ಜಿಗಜಿಣಗಿ ಸಾಹೇಬರು. 83ರಿಂದ ಇವತ್ತಿನವರೆಗೆ ಕರ್ನಾಟಕ ಸರ್ಕಾರದಲ್ಲಿ ಗೃಹ ಮಂತ್ರಿ ಆದರು, ಸಮಾಜ ಕಲ್ಯಾಣ ಸಚಿವರಾದರು, ಭೂಗರ್ಭ ಶಾಸ್ತ್ರ ವಿಜ್ಞಾನ ಸಚಿವರಾದರು, ಸಮಾಜ ಕಲ್ಯಾಣ ಸಚಿವರಾದರು. ಕರ್ನಾಟಕದಲ್ಲಿ ಸುಮಾರು ಎಷ್ಟು ಸಚಿವ ಸ್ಥಾನದಾಗದಾವ ಅರ್ಧಕ್ಕಿಂತ ಹೆಚ್ಚು ಸಚಿವರಾಗಿ ಪಾರ್ಲಿಮೆಂಟ್ಗೆ ಹೋದ್ರು.
ಪಾರ್ಲಿಮೆಂಟ್ಗೆ ಹೋಗಿ ಎಷ್ಟು ವರ್ಷ ಆಯ್ತು? 7 ಬಾರಿ ಪಾರ್ಲಿಮೆಂಟ್ಗೆ ಹೋಗ್ತಾರ ಅವ್ರು. ಅಂಥವ್ರನ್ನ ಒಬ್ಬರನ್ನ ಮತದಾರನಾಗಿ ನೀವು ಇವತ್ತು ಬಳಸ್ಕೋತೀರಿಲ್ಲ, ಇದು ಸಮಾಜಕ್ಕೆ ಅನ್ಯಾಯ ಆಗೋದಿಲ್ರಿ. ಇದನ್ನ ಸಮಾಜ ನಾವು ಹೆಂಗ್ ಸಹಿಸ್ಕೋಬೇಕು? ಸನ್ಮಾನ್ಯ ಪ್ರಧಾನಮಂತ್ರಿ ಮಂತ್ರಿ ಅವರು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದು ಇದು 3ನೇ ಬಾರಿ. ಈಗ 11 ವರ್ಷ 12 ವರ್ಷ ಕಾಲ ಇರ್ತಾರ ಮೋದಿ ಸರ್ಕಾರದವರು. ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಬ್ರಾಹ್ಮಣರ ಸಮುದಾಯ 10ರಿಂದ 12 ಲಕ್ಷ ಜನ ಐತಿ ಇಲ್ಲಿ. ಕರ್ನಾಟಕದಲ್ಲಿ 10ರಿಂದ 12 ಲಕ್ಷ ಜನ ಇದ್ದವರು ಎಂದ ಸರ್ಕಾರ ಬಂದತಿ ಅಂದ ಕ್ಯಾಬಿನೆಟ್ದಾಗ ಇಬ್ಬರು ಕ್ಯಾಬಿನೆಟ್ ಮಂತ್ರಿಗಳಿದಾರ. ಕಲುತಿ ಸೌಕರ್ ಎಷ್ಟು ಮಂದಿ? 10ರಿಂದ 12 ಲಕ್ಷ ಜನಸಂಖ್ಯೆ ಉಳ್ಳವರು. ಇವತ್ತು ಇಬ್ಬರು ಮಂತ್ರಿಗಳಿದಾರ. ಮತ್ತ ಲಿಂಗಾಯತರು ಅವರು ಇವತ್ತ ಒಮ್ಮೆ MP ಆಗ್ಯಾರ, ಇವತ್ತ ಕೇಂದ್ರದ ಮಂತ್ರಿ ಆಗ್ತಾರ. ಇಬ್ಬರು ಮಂತ್ರಿಗಳಿದಾರ. ಆದ್ರೆ ನಾವು ದಲಿತರು, ನಾವು ಮಾದಿಗರು ಕರ್ನಾಟಕದಲ್ಲಿ 1 ಕೋಟಿ 22 ಲಕ್ಷ ಜನ ಇದ್ದೀವಿ ಇವತ್ತು ನಾವು. ಆದ್ರೆ ಕರ್ನಾಟಕದಲ್ಲಿ 42 ವರ್ಷ ಕ್ಯಾಬಿನೆಟ್ ಮಂತ್ರಿಗಳಾಗಿ ಅಂತ ಉಚ್ಚ ಮಟ್ಟದ ವ್ಯಕ್ತಿ ಅಂತಂದ್ರ ಬೆಳ್ಳಕ್ಕಿಂತ ಬೆಳ್ಳಗವರು, ಸುಣ್ಣದಕ್ಕಿಂತ ಬೆಳ್ಳಗವರು. ಭಾರತ ದೇಶದಾಗ ರಮೇಶ್ ಜಿಗಜಿಣಗಿ ಅಂತ ಉತ್ತಮ ಶ್ರೇಷ್ಠವಾದ ರಾಜಕಾರಣಿ ಬೆಳ್ಳಗ ಅಂತಂದ್ರ ಇನ್ನೊಬ್ಬರನ್ನ ಹುಡುಕಕ್ ಸಾಧ್ಯನೇ ಇಲ್ಲ. ಅಂತ ವ್ಯಕ್ತಿ ಇದ್ರು ಕೂಡ ಇವತ್ತು ಅವ್ರನ್ನ ನಮ್ಮ ಸಮುದಾಯದಾಗ ಒಂದು ಮೂಲೆ ಕುಂಡಿಸಿರಲಿಲ್ಲ. ಮತ್ತ ನಿಮ್ಮ ಸರ್ಕಾರ ನಾಳೆ ಮೂಲಿಗೆ ಬರುವುದು ಖಂಡಿತ, ನಾವು ಇನ್ನು ಸಹಿಸಿಕೊಳ್ಳೋದಿಲ್ಲ ಇಂಥ ವಿಚಾರಗಳನ್ನ. ಅತ್ಯಂತ ಶ್ರೇಷ್ಠವಾದ ವ್ಯಕ್ತಿಗಳು ನಮ್ಮ ಅಲ್ಲಿ ಪಾರ್ಲಿಮೆಂಟ್ದಾಗ ಒಂದು ಕೋಲಿ ಕೊಟ್ಟು ಮೂಲೆ ಕುಂಡಿಸಿಬಿಟ್ಟಿದ್ದೀರಿ. ಅತಿ ಕಡಿಮೆ ಸಮಾಜ ಇದು. ನೀವು ಮಾಡುವಂತ ಅನ್ಯಾಯ ನಮ್ಮ ದಲಿತರಿಗೆ ಮಾದರಿಗೆ ಇದು ಅನ್ಯಾಯ ಆಗೋದಿಲ್ರಿ. ಇದು ನೀವೆಲ್ಲ ಮಾಡುವಂತ ಅನ್ಯಾಯ ಸಹಿಸ್ಕೊಂಡಿದೀವಿ ನಾವು. ನೀವು 3 ಬಾರಿ ಕೇಂದ್ರದ ಮಂತ್ರಿಯ ಪ್ರಧಾನಮಂತ್ರಿ ಆದ್ರೆ ನಮ್ಮವ್ರನ್ನ ಚುನಾವಣೆ ಬಂದಾಗ ನೀರಿನ ಬಾಟ್ಲಿ ಮಂತ್ರಿ ಮಾಡ್ತೀರಿ, 3 ತಿಂಗಳ 4 ತಿಂಗಳ ಎಲೆಕ್ಷನ್ದಾಗ ಓಟ್ ಹಾಕಿಸ್ಕೋತೀರಿ, ಮತ್ತೆ ನಮ್ಮನ್ನ ತೆಗೆದು ಈ ತರ ಹಾಕ್ತೀರಿ ಅಂತಂದ್ರ ಇದು ಸಮಾಜಕ್ಕೆ ಅನ್ಯಾಯ ಆಗೋದಿಲ್ರಿ. ಇದು ನಾವ್ ಎಷ್ಟು ದಿವಸ ಸಹಿಸ್ಕೊಳ್ಳೋಣ್ರಿ ಇದನ್ನ? ನಾವು ಸಹಿಸ್ಕೊಳ್ಳಕ್ ಸಣ್ಣ ಸಮುದಾಯ. ಭಾರತ ದೇಶದಾಗ ಅತಿ ಹೆಚ್ಚಿನ ಸಂಖ್ಯೆ, ಬಲಾಢ್ಯ ಸಂಖ್ಯೆ ಅಂದ್ರೆ ನಾವು ದಲಿತರು.
ದಲಿತರೊಳಗೆ ಅತಿ ದೊಡ್ಡ ಸಂಖ್ಯೆ ಅಂದ್ರೆ ಮಾದಿಗರ ಸಂಖ್ಯೆ. ನೀವು ಹೆಂಗ್ ಮಾಡಿಕೊಂಡು ಸಾಕತ್ತೀರಿ? ಅದಕ್ಕಾಗಿ ನಾವು ಬಹಳ ದಿವಸ ಸಹಿಸ್ಕೊಂಡಿವಿ, ಇನ್ನು ಸಹಿಸ್ಕೊಳ್ಳೋ ಶಕ್ತಿ ನಮಗಿಲ್ಲ, ಸಹಿಸ್ಕೊಳ್ಳಕ್ ಆಗೋದೇ ಇಲ್ಲ. ಇಂಥ ವ್ಯಕ್ತಿನ ನೀವು ಮೂಲ್ಯ ಕುಂಡ್ರಿಸಿ ಸುಮ್ಮನ ಆ ಮನುಷ್ಯನ ಅವ್ರನ್ನ ಹಿಂಸೆ ಕೊಡ್ತೀರಿ ಅಂತಂದ್ರೆ ನಿಮ್ಮ ಪಕ್ಷಕ್ಕೂ ನಾವು ನಾಳೆ ನಾವು ನಿರ್ಧಾರ ತಗೋಬೇಕಾಕೈತಿ, ನಿಮಗೂ ಹಿಂಸೆ ಕೊಡ್ಬೇಕಾಕೈತಿ. ನಾವು ಮಾಡ್ರಿ. ಈಗ ಸದ್ಯ ಸುಮಾರು ದಿವಸ ಇಲ್ಲ, ಅವ್ರನ್ನ ಕೇಂದ್ರದ ಕ್ಯಾಬಿನೆಟ್ ಮಂತ್ರಿ ಅವರಂತ ಶ್ರೇಷ್ಠವಾದವ್ರು ಯಾರಿಲ್ಲ. ಅವ್ರ ಭ್ರಷ್ಟಾಚಾರದಾಗ ಎಲ್ಲಾರು ಮುಳುಗಿರ್ಬೇಕ್ರಿ. ಆ ಭ್ರಷ್ಟಾಚಾರಕ್ಕ ಅವರಿಗೆ ಸುಮಾರು 12 ಹರಿದಾರಿ ಅಟ್ಲಿ ದೂರದಾರ ಅವ್ರು. ಅಂತ ವ್ಯಕ್ತಿಗೆ ನೀವು ಈ ತರ, ಅವರು ಬಹಳ ಶ್ರೇಷ್ಠವಾದ ವ್ಯಕ್ತಿ. ನನಗ ಪಾರ್ಲಿಮೆಂಟ್ ಸದಸ್ಯರನ್ನ ಸೀಟ್ ಕೊಟ್ರ ನಾನು ಆಗ್ತೇನೆ, ಇಲ್ಲ ಅಂದ್ರೆ ಕೊಡ್ಲಿಕ್ಕೆ ಆಗಂಗಿಲ್ಲ. ಎಲ್ಲಿನೂ ಬೇಡವ್ರಲ್ಲ ಅವ್ರು, ಎಲ್ಲಿನೂ ಬಾಯಿ ತೆರೆಯವ್ರಲ್ಲ. ಇಷ್ಟು ದೊಡ್ಡ ನಮ್ಮ ಸಂಘಟನೆ ಐತಿ ಅಂದ್ರೆ ಸಂಘಟನೆಗೆ ಬಾಯಿ ಬಿಚ್ಚಿ ಹೇಳವ್ರಲ್ಲ. ಇದನ್ನ ನಾ ಇವತ್ತು ವೇದಿಕೆ ಮೇಲೆ ಹೇಳಿದ್ರು, ಈ ಮಾತನ್ನು ಕೂಡ ಅವ್ರಿಗೆ ಸಹಿಸ್ಕೊಳ್ಳಕ್ಕಿಲ್ಲ. ಈ ವಿಷಯಕ್ಕೆ ಸಹಿತ ಅವ್ರು ಖಂಡಿಸಬಹುದು ನನಗೂ. ಆದ್ರೆ ಅವ್ರು ನನಗೆ ಖಂಡಿಸ್ತಿರ್ಬೇಕಾದ್ರೆ ನಾನು ರಾಜ್ಯದ ಅಧ್ಯಕ್ಷ ಇದೀನಿ, ಸಮಾಜಕ್ಕೆ ಆದದ್ದು ಅನ್ಯಾಯನ ನಾ ಇವತ್ತು ಪ್ರಸ್ತಾಪ ಮಾಡ್ತೀನಿ. ಇಂಥದ್ದು ನೀವು ದಲಿತರಿಗೆ ಅನ್ಯಾಯ ಮಾಡುವುದು ಸ್ಪಷ್ಟವಾದ ರಿಪೋರ್ಟ್ ಕಾಣಿಸ್ತೈತಿ. ಇದು ಬಿಜೆಪಿ ಸರ್ಕಾರ ಆಗ್ಲಿ ಮತ್ತು ಮೋದಿ ಸಾಹೇಬರಾಗ್ಲಿ, ಇದನ್ನ ತಕ್ಷಣ ಇದಕ್ಕೆ ನೀವು ಪರಿಹಾರ ಕೊಡ್ಬೇಕು ಅನ್ನುವಂಥದ್ದು ಒಂದು ಮಾತು ಹೇಳಿ, ಇನ್ನೂ ಬಹಳ ಇನ್ನೂ ನಮ್ಮ ಅಧ್ಯಕ್ಷರುಗಳು ಮಾತಾಡೋರ್ದಾರ ಮತ್ತು ಇನ್ನ ಗೌಡ್ರು ಮಾತಾಡೋರ್ದಾರ ಮತ್ತು ನಮ್ಮ ಆಯೋಗದವರು ಅವರು ಮಾತಾಡೋರ್ದಾರ. ಅವ್ರ ಸಲುವಾಗಿ ನಾನು ಇನ್ನು ಹೆಚ್ಚು ಸಮಯ ತಗೊಳ್ಳಾರ್ದ ಇನ್ನೊಂದು ಬಾರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಒಂದು ಒತ್ತಾಯ ಮಾಡ್ತೀನಿ. ಮತ್ತು ಸಮಾಜದ ಸಂಘಟನೆಗಳು ಬಹಳ ಅದಾವ ನಮ್ಮಲ್ಲಿ ರಾಜ್ಯದಲ್ಲಿ. ಸಮಾಜದ ಸಂಘಟನೆಗಳು, ರಾಜ್ಯ ಅಧ್ಯಕ್ಷರು ಏನಾದರೂ ನೀವು ಒಂದು ಲೆಟರ್ ಕಳಿಸಿದ್ರ, ಅದನ್ನ ಕಸದ ಬುಟ್ಟಿಗೆ ಹಾಕಿದ್ರ, ನಮ್ಮ ಹತ್ಯಾಗ ಶಕ್ತಿ ಏನೈತಿ ಅಂತಂದ್ರೆ ಸರ್ಕಾರನ ಕಸದ ಬುಟ್ಟಿಗೆ ಹಾಕೋ ಶಕ್ತಿ ನಮ್ಮ ಹತ್ರ ಐತಿ. ಅದಕ್ಕ ನೀವು ಎಚ್ಚರದಿಂದ ಮತ್ತು ಜಾಗ್ರತೆಯಿಂದ ಈ ಸಮಾಜನ ನೀವು ಹೆಂಗ ಬಳಸಿಕೊಂಡು ಹೋಗ್ಬೇಕು, ಈ ಸಮಾಜನ ಹೆಂಗ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ತಿಳ್ಕೊಂಡು ನಡಿಬೇಕಂತ ಹೇಳಿ ತಮಗೆಲ್ಲರಿಗೂ ನಾನು ಇವತ್ತು ಕರೆಸಿ ಇಲ್ಲಿ ಒಂದೆರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ, ರಾಜ್ಯಾಧ್ಯಕ್ಷರಿಗೆ ಮತ್ತು ತಾಲೂಕಾ ಅಧ್ಯಕ್ಷರಿಗೆ ಎಲ್ಲರಿಗೆ ಮತ್ತು ವೇದಿಕೆ ಮೇಲೆ ಈ ಕಾರ್ಯಕ್ರಮಕ್ಕೆ ಬಹಳ ನಮಗೆ ಸಹಕಾರ ಕೊಟ್ಟಂತ ಎಲ್ಲಾ ಗೌಡರಿಗೆ ಅವರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.